ಏನ್ ಹೇಳ್ತದ ನೋಡ.
ಅವ್ರೇನ್ ಅಂದಿಲ್ಲ.
ಹಾ
ಹೌದು, ಹನುಮಂತ ಗೌಡ್ರ ಶಿಶುಮಗ ನೀ ಅದಿದಿ ತಮ್ಮ, ಮಾತೆಲ್ಲ ಹಂಗೆ ಹೇಳಕತ್ತಿ, ನಮ್ಗೆ ಬಹಳ ಆನಂದದ.
ಹಾ ಹೌದು.
ಮೊನ್ನೆ ಮೂವತ್ತ ಒಂದನೇ ತಾರೀಕ ಅವರು ನಮ್ಮನ್ನ ನಿಮ್ಮನ್ನ ಅಗಲಿ ಹೋಗ್ಯಾರ.
ಹೋಗ್ಯಾರ.
ನಾವು ಈ ಊರೊಳಗ ಹನುಮಂತ ಗೌಡ್ರ ಅಭಿಮಾನಿಗಳು ಬಹಳ ಮಂದಿ ಅದಿದೀವು.
ಹೌದ್ ಹೌದು
ಆ ಆ ಗೌಡ್ರ ಮ್ಯಾಲ ಒಂದು ಪದ್ಯ ಹಾಡಂತಕ್ಕಂಥ ಮಾತನ್ನ ಹೇಳ್ಯಾರ. ಏನ್ ಬಿಟ್ಟು ಬೇರೆ ಅವ್ರೇನ್ ಹೇಳಿಲ್ಲ.
ಹೌದ್ ಹೌದು.
ಅವ್ರ ಅವ್ರಿಗಷ್ಟೇ ಪ್ರೇಮ ಅದ, ನಿಮಗೂ ಎಲ್ಲರಿಗೂ ಪ್ರೇಮ ಇತ್ತ. ಎಲ್ಲರೂ ಚಪ್ಪಲಿ ಹೊಡೆದ್ರೆ ಅಂದ್ರ ಏ ಇಲ್ಲ ಎಲ್ಲ ಎಲ್ಲರೂ ಹೇಳಿ.
ಹಾಡಮ್ಮ. ಹಾಡಂದ್ರ ಹಾಡ್ರಿ.
ಇಲ್ಲ ಇಲ್ಲ ಹಾಡಿಲ್ಲ.
ಇಲ್ಲ, ಹೊಡೆದಾರ, ಚಪ್ಪಾಳೆ ಹೊಡೆದಾರಣ್ಣ.
ಇಲ್ಲ, ಎಲ್ಲರೂ ಎಲ್ಲರೂ
ಹಾಡತ್ತೆ ಚಪ್ಪಾಳೆ ಹೊಡೆದಾರ.
ಏನ್ ಹೇಳಿ, ಎಲ್ಲರೂ ಪ್ರೇಮ ಅದ.
ಏನ್ ನಮಗ್ ಬಂದಷ್ಟು.
ಹಾ, ಎಷ್ಟು ಭಗವಂತ ಬುದ್ಧಿ ಕೊಟ್ಟ ನಟ್.
ನಾನು ಏನಂತ ಹೇಳಲೆ, ಕೂಡಿದ ಸಭೆಯಲ್ಲಿ ನಾನು ಏನಂತ ಹೇಳಲೆ, ಮಾತಿನ ಮೊತ್ತ ಹೋಯಿತು ಆಗಲೇ, ಮೂಗಲ ಹರಿದು ಬಿದ್ದಂಗಾಗ್ಯದ ಮ್ಯಾಲೆ. ಮಾತಿನ ಮೊತ್ತ ಹೋಯಿತು ಆಗಲೇ, ಮೂಗಲ ಹರಿದು ಬಿದ್ದಂಗಾಗ್ಯದ ಮ್ಯಾಲೆ. ನಾನು ಏನಂತ ಹಾಡಲೆ, ನಾನು ಏನಂತ ಹೇಳಲೆ, ಮಾತಿನ ಮೊತ್ತ ಹೋಗ್ಯದ ಆಗಲೇ, ಮೊಗಲರು ಬಿದ್ದಂಗಾಗ್ಯದ ಮ್ಯಾಲೆ. ಮಾತಿನ ಮೊತ್ತ ಹೋಗ್ಯದ ಆಗಲೇ, ಮೊಗಲರು ಬಿದ್ದಂಗಾಗ್ಯದ ಮ್ಯಾಲೆ. ಜಿಲ್ಲಾ ಜತ್ತ ತಾಲೂಕದ ಸಣ್ಣ ಹಳ್ಳಿ ಉಟ್ಟಗಿ ಊರಲ್ಲಿ ನಿಂಗಣ್ಣ ಗೌಡ್ರು ಶಿವಾಯಿ ಸಂಸಾರ ಮಾಡೋರು ಪ್ರೀತಿ. ಹುಟ್ಟಿ ಬಂದ ಅವರ ಮಡಿಯಲ್ಲಿ ಮೂರನೇ ಮಗಾಗಿ ಮನೆಯಲ್ಲಿ ಹುಟ್ಟಿ ಬಂದವರ ಮಡಿಯಲ್ಲಿ ಮೂರನೇ ಮಗಾಗಿ ಮನೆಯಲ್ಲಿ.
ಏನಂತ ಹೇಳಲೆ,
ಸಣ್ಣ ಹಳ್ಳಿ ಉಟ್ಟಾಗಿ ಊರಲ್ಲಿ ನಿಂಗಣ್ಣ ಗೌಡ ಶಿವಾಯ ಸಂಸಾರ ಮಾಡ್ತಿದ್ರು ಪ್ರೀತಿಲೇ. ಹುಟ್ಟಿ ಬಂದವರ ಮಡಿಲಲ್ಲಿ ಮೂರನೇ ಮಗಾಗಿ ಮನೆಯಲ್ಲಿ ಹುಟ್ಟಿ ಬಂದವರ ಮಡಿಲಲ್ಲಿ ಮೂರನೇ ಮಗಾಗಿ ಮನೆಯಲ್ಲಿ.
ನಾನು ಏನಂತ ಹೇಳಲೆ, ನಾನು ಏನಂತ ಹೇಳಲೆ, ಮಾತಿನ ಮುತ್ತ ಹೋಗಲಾಗಲೇ ಮೊಗಲರು ಬಿದ್ದಂಗಾಗ್ಯದ ಮ್ಯಾಲೆ, ಮಾತಿನ ಮುತ್ತ ಹೋಗಲಾಗಲೇ ಮೊಗಲರು ಬಿದ್ದಂಗಾಗ್ಯದ ಮ್ಯಾಲೆ.
ನೋಡಿದ ಖುಷಿಯ ಹೋಗ್ಯಾರ ಜ್ಯೋತಿಷರ ಬಲ್ಲೆ. ಕೇಳಿ ಸೋಮಮೂರ್ತದಲ್ಲೇ ಕೂಸಿನ ಹಾಕ್ಯಾರ ತೊಟ್ಟಿಲದಲ್ಲೇ. ಹನುಮಂತ ಗೌಡರು ಅನ್ನುತ್ತಲೇ ಗುಗ್ಗರಿ ತಿಂದರ ಹಂಚುತ್ತಲೇ. ಹನುಮಂತ ಗೌಡರು ಅನ್ನುತ್ತಲೇ ಗುಗ್ಗರಿ ತಿಂದರ ಹಂಚುತ್ತಲೇ.
ನಾನು ಏನಂತ ಹೇಳಲೆ, ನಾನು ಏನಂತ ಹೇಳಲೆ, ಮಾತಿನ ಮೊತ್ತ ಹೋಗದಾಗಲೇ ಮೊಗಲರ್ದು ಮೃದಂಗಾಗ್ಯದ ಮ್ಯಾಲೆ, ಮಾತಿನ ಮೊತ್ತ ಹೋಗದಾಗಲೇ ಮೊಗಲರ್ದು ಮೃದಂಗಾಗ್ಯದ ಮ್ಯಾಲೆ.
ಮಾಡತ್ತಿದ್ರ
ಬದುಕಿ ಬಾಳರ ಬರ್ತನದಲ್ಲಿ
ಹಂಬಲು ಬಾಳ
ವಿಟ್ಟ ದೇವರ ಮೇಲೆ ಶಿವನಾಮ ನುಡಿದ್ರ ಬಾಯಿಲಿ. ಇರುತ್ತಿದ್ರ ಸತ್ಯ ಸಂಘದಲ್ಲಿ ಇರತೆ ಉಳಿಸ್ಯಾರ ಜಗದಲ್ಲಿ, ಇರುತ್ತಿದ್ರ ಸತ್ಯ ಸಂಘದಲ್ಲಿ ಕೀರತಿ ಉಳಿಸ್ಯಾರ ಜಗದಲ್ಲಿ. ನಾನು ಏನಂತ ಹೇಳಲೆ, ನಾನು ಏನಂತ ಹೇಳಲೆ, ಮಾತಿನ ಮೊತ್ತ ಹೋಗದಾಗಲೇ ಹೋಗ್ಯದ ಮ್ಯಾಲೆ, ಮಾತಿನ ಮೊತ್ತ ಹೋಗ್ಯದಾಗಲೇ ಮೊಗಲನ್ನು ಮೃದಂಗಾಗ್ಯದ ಮ್ಯಾಲೆ.
ಯಾಕಪ್ಪ ಅಂತ ಕೇಳಿದ್ರ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕ ಸೊನ್ಯಾಳ ಹನುಮಂತ ಗೌಡ್ರಪ್ಪ ಅಂತಂದ್ರ ಒಂದು ಅಮೋಘಸಿದ್ಧ ಮುತ್ತನ ಮಠ ಮನೆ ಇರ್ಲಿ, ಮಾಳಿಂಗರಾಯ ಮುತ್ತನ ಮಠ ಮನೆ ಇರ್ಲಿ, ಎರಡೂ ಮ್ಯಾಳಗಳದ ಒಳಗ ಏನೇ ಒಂದ ಬಂಗಾಲ ಬಂದ ದೇವಾನ ದೇವತೆಗಳಲ್ಲಿ ಭೇದ ಮಾಡಿದ್ರು ಕೂಡ ಅವರು ಲಿಂಗಾಯತ ಸಮಾಜದವ್ರು ಇದ್ರು ಕೂಡ ಆ ಹಾಲು ಮತದ ಗುರುವಿನ ಶಿವ ಎಲ್ಲ ಮಾಡ್ಯಾರ, ಹೊತ್ತು ಮೆರೆಸದ್ರ ಜಗತ್ತು ಎಲ್ಲ ಕರೆ.
ಯಾಕ್ರಿಪ್ಪ? ತಾಲೂಕ ಹಾ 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 ಅಲ್ಲ, ಹೌದು, ಹೌದು,
ಅಮೋಘಸಿದ್ಧ ಬ್ಯಾರೆ, ಮಾಳಿಂಗರಾಯ ಬ್ಯಾರೆ ಅಂತೇಳಿ ಅವರು ಎಂದೂ ತಮ್ಮ ಬಾಯಿಲಿಂದ ನುಡುದಿಲ್ಲ ಪುಣ್ಯಾತ್ಮರು, ಎಂದೂ ಬಾಯಿಲಿಂದ ನುಡುದಿಲ್ಲ.
ತಪ್ಪಿ ತಪ್ಪಿ ಎಂದಿಲ್ರಿಪ್ಪ.
ಅವರು ಅಮೋಘಸಿದ್ಧನು ನಮ್ಮವನೇ ಅದಾನ, ಮಾಳಿಂಗರಾಯನು ನಮ್ಮವನೇ ಅದಾನ.
ಹೌದೌದು,
ನಾವು ಲಿಂಗಾಯತ ಸಮಾಜದವರಿದ್ರು ಹಾಲು ಮತದ ಗುರುವಿನ ಮೇಲೆ ಪ್ರೇಮ ಇಟ್ಟು ನಡೆದೀವಪ್ಪ ಅಂತಂದ್ರ ಒಂದು ದೇವರಿಗೆ ಸುಮಾರಲ್ಲಾಕ ನಾವು ಯಾರು?
ಹಾ ಹಾ ಯಾರು?
ಅವರು ಪ್ರತಿಯೊಂದು ಪದದೊಳಗೆ ಹೇಳ್ತಿದ್ರ ಆ ದೇವರು ಸುಮಾರದಾನ, ಈ ದೇವರು ಸುಮಾರದಾನ, ಅಮೋಘಸಿದ್ಧ ಸುಮಾರದಾನ, ಮಾಳಪ್ಪ ಸುಮಾರದಾನ ತಿಳ್ಕೊಂಡು ನಿಮ್ಮ ಊರ ಒಳಗ ಬಂದ ಯಾವ ಕಲಾವಿದರು ಹೇಳ್ತಾರ ನೋಡ, ಅವರು ಬಾಯಿ ಮೇಲೆ ಹೊಡೆದು ಹೋದ್ರೆ ತಿಳ್ಕೊಂಡು ಪುಣ್ಯಾತ್ಮರು ನಿಮ್ಗೆ ಎಲ್ಲರಿಗೂ ಸೊನಾಳಗೌಡರು ಹೇಳ್ಯಾರ.
ಹೌದು ಹೌದು, ಹಾ ಅದಾನ, ಹಾ ಹಾ ಹೇಳ್ತಾರೋಡ. ಹೌದು ಹೌದು ಹೌದು,
ನಾವು ಯಾನಾರ ಒಂದ್ ಜರ ತುಟಿ ಬಿಚ್ಚಿ ಯಾವಾದ್ರ ಶಬ್ದ ಹೋಯ್ತಂದ್ರ ತಾವೆಲ್ಲರೂ ಹೋಗ್ತೀರಿ, ಏ ಸೊನಾಳ ಹನುಮಂತಗೌಡನ ಶಿಶುಮಗ ತೋ ಉತ್ನಾಳ ಪರಸು ಒಂದು ಸಣ್ಣ ಹುಡುಗಿ ಬಂದಿತ್ತ, ಕಲಬುರಗಿ ಲಕ್ಷ್ಮಿ.
ಹೋಯ್ತಂದ್ರ ಹಾ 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 ಲಕ್ಷ್ಮಿ.
ಅದನ್ನ ತಂಗಿ ಅಂತ ಹೇಳಿ ಕರ್ಕೊಂಡ್ ಹಾಡಿಕೆ ಮಾಡಿಲ್ಲ. ಹುಚ್ಚ ಯಾಕಂದ್ರೆ ಮಾತಾಡ್ತತ್ರಿ ಪುಣ್ಯಾತ್ಮರ ನೀವು ಅತ್ತೀರಿ.
ಹೌದ್ ಹೌದ್ ಹೌದ್.
ಅದನ್ನ ಅನಸ್ಕೊಳಾರ್ದೇನೆ ಹೊರಗೆ ಕೆಲವೊಂದು ಮಂದಿ ಇರ್ತಾರ, ಯೂಟ್ಯೂಬ್ ಮುಂದಿದ್ದು ಅಂದ್ರೆ ಸೊಸಿ ಇರ್ತಾರ, ಯಾನ್ ಬಾಯಿಗೆ ಏನ್ ಬರ್ತದ ಪರಮಾತ್ಮ ಬಾಯಿ ಕೊಟ್ಟ ಬೆಕ್ಕದ್ದೆ ಹೊಡೆದು ಕಡಕ್ ಆಗ್ತಾರ.
ಹಾ ಇರ್ತಾರಿಪ್ಪ. ಹೌದ್ ಹೌದು.
ನಮಗ ಅಂತದ್ ಬೇಕಾಗಿಲ್ಲ.
ಹಾ ಬೇಕಾಗಿಲ್ರಿಪ್ಪ.
ನಮಗ ಜ್ಞಾನವಂತ ಸಭಾ ಎಲ್ಲಿರ್ತತ್ ನೋಡ.
ಹಾ
ವರ್ಷದಾಗ ಐದಾರು ನೂರು ಸಾವಿರ ಗಟ್ಲೆ ಭಂಡಾರ ಮಾಡೋದು ನನಗ ಗರ್ಜಿಲ್ಲ, ಹತ್ತಿಪ್ಪತ್ತೇ ಭಂಡಾರ ಆಗಲಿ ಕರೆ.
ಗರ್ಜಿಲ್ಲ. ಆಗ್ಲಿ.
ಇಂಥ ತುಂಬಿದ ಸಭಾದೊಳಗ ಸ್ವಯಂ ಹನುಮಂತ ಗೌಡನ ಶಿಶುಮಗ ಹೌದು ಅನಿಸ್ಕೊಂಡ್ರೆ ಒಂದೇ ಸಾಕು ಪುಣ್ಯಾತ್ಮರ. ಅದನ್ನ ಬಿಟ್ಟು ಮತ್ತೆ ಬೇರೆ ಇಲ್ಲ.
ಹೌದ್ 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 ಹೌದ್.
ಅವ್ರ ಅಗಲಿ ಹೋಗ್ಯಾರಂದ್ರ ಅವ್ರ ಹೆಸರು ಉಳಿಸ್ಕೊಂಡು ಹೋಗುದಟ್ಟೆ ನನ್ನ ಕರ್ತವ್ಯ ಅದ.
ಹಾ ನಮ್ದು. ಹೌದ್ ಹೌದ್.
ಹೆಂಗದ?
ಹೆಂಗದ?
ಮಾತಿನ ಮುತ್ತ ಮುಗಿಲ ಹರಿದು ಬಿದ್ದಂಗಾಗ್ಯದ ಮ್ಯಾಲೆ. ಗುರುವೇ ನಿನ್ನ ಎಲ್ಲಂತ ಹುಡುಕಾಲೆ, ನಿನ್ನ ಪಾದ ಆಗ್ಯಾವ ಜಗಲೇ. ಆಗಿನ ತಾಯಿನದ ತಬ್ಬಲಿ ನಿನ್ನ ದಯ ಇಲ್ಲಪ್ಪ ನಮ್ಮ ಮ್ಯಾಲೆ. ಆಗಿನ ತಾಯಿನದ ತಬ್ಬಲಿ ನಿನ್ನ ದಯ ಇಲ್ಲಪ್ಪ ನಮ್ಮ ಮ್ಯಾಲೆ.
ನಾನು ಏನಂತ ಹೇಳಲೆ,
ನಾನು ಏನಂತ ಹೇಳಲೆ, ಮೊತ್ತ ಹೋಗ್ಯದಾಗಲೇ ಮೊಗಲರು ಬಿದ್ದಂಗಾಗ್ಯದ ಮ್ಯಾಲೆ. ಆಗಿನ ಮೊತ್ತ ಹೋಗ್ಯದಾಗಲೇ ಮೊಗಲರು ಬಿದ್ದಂಗಾಗ್ಯದ ಮ್ಯಾಲೆ. ಮುತ್ತ ಮುಗಿಲ ಬಿದ್ದಂಗಾಗ್ಯದ ಮ್ಯಾಲೆ. ಗುರುವೇ ನಿನ್ನ ಎಲ್ಲಂತ ಹುಡುಕಲೆ, ನಿನ್ನ ಪಾದ ಆಗ್ಯಾವ ಜಗಲಿ. ಆಗಿನ ತಾಯಿಲ್ಲದ ತಬ್ಬಲಿ ನಿನ್ನ ದಯ ಇರ್ಲಪ್ಪ ನನ್ನ ಮ್ಯಾಲೆ. ಆಗಿನ ತಾಯಿಲ್ಲದ ತಬ್ಬಲಿ ನಿನ್ನ ದಯ ಇರ್ಲಪ್ಪ ನನ್ನ ಮ್ಯಾಲೆ.
ಏನಂತ ಹೇಳಲೆ,
ಸಣ್ಣ ಇರುತ್ತಿದ್ರು ತಮ್ಮ ಬಳಗದಲ್ಲಿ.
ಪಂಡಿತ ಶ್ರೀಶೈಲನ ಮ್ಯಾಲೆ ಹಂಬಲ ಬಾಳ ಇತ್ತವ್ರ ಮನದಲ್ಲಿ. ಯಾವತ್ತು ಕಲಸವ್ರು ಸತ್ಯದ ಸಾಲಿ ಹಂಬಲ ಬಾಳ ಹಾಲ ಮಸಲವ್ರ ಮ್ಯಾಲೆ. ಯಾವತ್ತು ಕಲಸವ್ರು ಸತ್ಯದ ಸಾಲಿ ಹಂಬಲ ಬಾಳ ಹಾಲ ಮಸಲವ್ರ ಮ್ಯಾಲೆ.
ಏನಂತ ಹೇಳಲೆ,
ಸಣ್ಣ ಇರಿಸಿದ್ರು ತಮ್ಮ ಬಳಗದಲ್ಲಿ. ಪಂಡಿತ ಶ್ರೀಶೈಲನ ಮ್ಯಾಲೆ ಹಂಬಲ ಬಾಳ ಇತ್ತವ್ರ ಮನದಲ್ಲಿ. ಯಾವತ್ತು ಕಲಸವ್ರು ಸತ್ಯದ ಸಾಲಿ ಹಂಬಲ ಬಾಳ ಹಾಲು ಮತ್ತವ್ರ ಮ್ಯಾಲೆ. ಯಾವತ್ತು ಕಲಸವ್ರು ಸತ್ಯದ ಸಾಲಿ ಹಂಬಲ ಬಾಳ ಹಾಲು ಮತ್ತವ್ರ ಮ್ಯಾಲೆ.
ಏನಂತ ಹೇಳಲೆ, ಏನಂತ ಹೇಳಲೆ, ಹೋಗ್ಯದ ಆಗಲೇ ಮೊದಲು ಮ್ಯಾಲೆ, ಹೋಗ್ಯದ ಆಗಲೇ ಮೊದಲು ಮ್ಯಾಲೆ.
ಇದೆ ನಮ್ಮ ಕನ್ನಡ ಮಣ್ಣಲ್ಲೇ ಮಗ ಹುಟ್ಟಿ ಬರ್ಬೇಕ್ರಿ ಭವದಲ್ಲಿ. ಅಭಿಮಾನಿ ಬಳಗ ಬಾಳೆತ್ತ ನಿಮ್ಮ ಮೇಲೆ ಕಾರ ದುಃಖದ ಮಡುವಿನಲ್ಲಿ. ಕಷ್ಟದ ಕಣ್ಣೀರ ಹಾಕುತ್ತಲೇ ಕುಂತಾರ ನಿಮ್ಮ ಹೆಸರ ಹೇಳುತ್ತಲೇ. ಕಷ್ಟದ ಕಣ್ಣೀರ ಹಾಕುತ್ತಲೇ ಕುಂತಾರ ನಿಮ್ಮ ಹೆಸರ ಹೇಳುತ್ತಲೇ.
ನಾನು ಏನಂತ ಹೇಳಲೆ, ನಾನು ಏನಂತ ಹೇಳಲೆ, ಹೋಗ್ಯದ ಆಗಲೇ ಮ್ಯಾಲೆ, ಹೋಗ್ಯದ ಆಗಲೇ ಮೊದಲು ಮ್ಯಾಲೆ.
ಹೆಸರಾಯ್ತು ಜಾಗದ ಸಿದ್ಧ ನೆಲದ ಗುಡ್ಡದ ಮ್ಯಾಲೆ. ಹನುಮಂತ ಗೌಡರಿಗೆ ಹಾಕಿ ಮಾಲೆ ವರಸು ಬಿದ್ದನ ಪಾದದ ಮ್ಯಾಲೆ. ಉತ್ತನಾಳ ಪರಸು ಮಾಡ್ಯಾನ ಕ್ಯಾಲಿ, ಗಣ ಹಾಡ್ಯಾನ ಕಣ್ಣೀರ ಸುರಸುತ್ತಲೇ. ಉತ್ತನಾಳ ಪರಸು ಮಾಡ್ಯಾನ ಕ್ಯಾಲಿ, ಲಿಂಗನ ಹಾಡ್ಯಾನ ಕಣ್ಣೀರ ಸುರಸುತ್ತಲೇ. ಹೆಸರಾಯ್ತು ಜಾಗದ ಪಾಂಡುರಂಗ ನೆಲದ ಗುಡ್ಡದ ಮ್ಯಾಲೆ. ಹನುಮಂತ ಗೌಡರಿಗೆ ಹಾಕಿ ಮಾಲಿ ಪರಸು ಬಿದ್ದನ ಪಾದದ ಮ್ಯಾಲೆ. ಉತ್ತನಾಳ ಪರಸು ಮಾಡ್ಯಾನ ಕ್ಯಾಲಿ, ಲಿಂಗನ ಹಾಡ್ಯಾನ ಕಣ್ಣೀರ ಸುರಸುತ್ತಲೇ. ಉತ್ತನಾಳ ಪರಸು ಮಾಡ್ಯಾನ ಕ್ಯಾಲಿ, ಲಿಂಗನ ಹಾಡ್ಯಾನ ಕಣ್ಣೀರ ಸುರಸುತ್ತಲೇ.